ಅಮ್ಮವ್ರೆ, ನಾನು ಹೋಗುತ್ತೇನೆ ಅಂತ ನೇತ್ರಮ್ಮಳ ತಲೆ ನೆವರಿಸುತ್ತಾ ಬಸಮ್ಮ ಹೇಳಿದಾಗ ಅವಳು ನಿಶಕ್ತಿಯ ಧ್ವನಿಯಲ್ಲಿ ಈಗಲೇ ಹೋಗಬೇಡ ಅಂತ ಹೇಳಿದಳು. ವೃದ್ಧಾಪ್ಯ ಮತ್ತು ಅನಾರೋಗ್ಯವು ನೇತ್ರಮ್ಮಳ ದೇಹವನ್ನ ಜರ್ಜರಿತ ಮಾಡಿತ್ತು ಮತ್ತು ಬುದ್ಧಿಯನ್ನು ಮಂದವಾಗಿ ಮಾಡಿತ್ತು. ಕಳೆದ ಒಂದು ಕಾಲು ವರ್ಷದಿಂದ ನೇತ್ರಮ್ಮ ಹಾಸಿಗೆ ಹಿಡಿದಿದ್ದಳು. ಮೊದಲು ನಾಲಿಗೆ ತತ್ತರಿಸಿತು, ನಂತರ ಕಾಲುಗಳೇ ಬಿದ್ದು ಹೋಗಿದ್ದರಿಂದ ಅವಳು ಹಾಸಿಗೆ ಹಿಡಿಯುವಂತಾಗಿತ್ತು. ಎಲ್ಲಿಯವರೆಗೂ ಅವಳು ಸ್ವಲ್ಪ ಸ್ವಲ್ಪ ಅಡ್ಡಾಡುತ್ತಿದ್ದಳೋ ಆಗ ಇದೇ ಬಸಮ್ಮ ಅವಳಿಗೆ ಬಾತ್ರೂಮವರೆಗೂ ಹೋಗಿ ಬರಲು ಸಹಾಯ ಮಾಡುತ್ತಿದ್ದಳು. ನೇತ್ರಮ್ಮಳ ಬುದ್ಧಿ ನೆಟ್ಟಗಿದ್ದಾಗ ಅವಳು ಬಸಮ್ಮಳಿಗೆ ಸಂಬಳ ಅಲ್ಲದೆ ಮತ್ತೇನಾದರೂ ಅವಳ ಕೈಗೆ ಕೊಡುತ್ತಿದ್ದಳು. ಒಮ್ಮೊಮ್ಮೆ ಹಣ, ಮತ್ತೊಮ್ಮೆ ಸೀರೆ, ಇನ್ನೊಮ್ಮೆ ಮತ್ತೇನಾದರೂ ಕೊಡುತ್ತಿದ್ದಳು. ಅಂದರೆ ಒಮ್ಮೆಯೂ ಅವಳನ್ನ ಖಾಲಿ ಕೈಲಿ ಕಳಿಸುತ್ತಿರಲಿಲ್ಲ. ಯಾರಿಗಾಗಿ ತೆಗೆದಿಡಬೇಕು, ಈಗ ನನ್ನ ಸೇವೆ ಯಾರು ಮಾಡುತ್ತಾರೋ ಅವರಿಗೆ ಕೊಡಬೇಕು ಅಂತ ನೇತ್ರಮ್ಮ ಯೋಚಿಸುತ್ತಿದ್ದಳು. ಬಸಮ್ಮ ನೇತ್ರಮ್ಮಳ ಮನೆಯಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡುತ್ತಾ ಬಂದಿದ್ದಳು. ನೇತ್ರಮ್ಮಳ ಇಬ್ಬರು ಸೊಸೆಯರು ಬಸಮ್ಮಳ ಉಪಸ್ಥಿತಿಯಲ್ಲಿಯೇ ಈ ಮನೆಗೆ ಬಂದಿದ್ದರು. ಆಗ ಬಸಮ್ಮಳಿಗೆ ಕೇವಲ ಇಪ್ಪತ್ತು ವರ್ಷ ವಯಸ್ಸಾಗಿತ್ತು. ಈಗ ಅವಳಿಗೆ ನಲವತ್ತು ವರ್ಷ ತುಂಬಿದೆ. ಬಸಮ್ಮಳಾದರೂ ನೇತ್ರಮ್ಮಳ ಹತ್ತಿರ ಎಷ್ಟು ಹೊತ್ತು ಅಂತ ಇರುತ್ತಾಳೆ? ಅವಳಿಗೆ ಮತ್ತೆ ಬೇರೆ ಮನೆಯ ಕೆಲಸಗಳು ಇರುತ್ತಿದ್ದವು. ನಿಧಾನವಾಗಿ ನೇತ್ರಮ್ಮಳಿಗೆ ಕಪಾಟಿನಲ್ಲಿನ ಏನಾದರೂ ತೆಗೆದು ಬಸಮ್ಮಳಿಗೆ ಕೊಡುವಷ್ಟು ಸಹ ಶಕ್ತಿ ಉಳಿಯಲಿಲ್ಲ. ಆದರೂ ಬಸಮ್ಮ ಅವಳ ಎಲ್ಲ ಕೆಲಸಗಳನ್ನ ಮಾಡುತ್ತಿದ್ದಳು. ನೇತ್ರಮ್ಮಳ ಮನೆಯಲ್ಲಿ ಅವಳ ಇಬ್ಬರು ಮಕ್ಕಳು ಮತ್ತು ಇಬ್ಬರು ಸೊಸೆಯಂದಿರರು ಇದ್ದರು. ಅವಳ ಇಬ್ಬರು ಸೊಸೆಯಂದಿರಿಗೆ ನೌಕರಿ ಮಾಡುವುದು ಬಹಳ ಇಷ್ಟವಿತ್ತು. ಆದರೆ ಇಬ್ಬರು ಗಂಡು ಮಕ್ಕಳಿಗೆ ತಮ್ಮ ಹೆಂಡಿರು ನೌಕರಿ ಮಾಡುವುದು ಇಷ್ಟವಿರಲಿಲ್ಲ. ಅದಕ್ಕಾಗಿ ಅವರು ತಮ್ಮ ಹೆಂಡತಿಯರಿಗೆ ನೌಕರಿಗೆ ಹೋಗುವುದು ಬೇಡ ಅಂತ ಸ್ಪಷ್ಟವಾಗಿ ಹೇಳಿದ್ದರು. ಆಗ ನೇತ್ರಮ್ಮಳ ಹಠ ಹಾಗೂ ಪ್ರಯತ್ನದಿಂದ ಅವಳ ಸೊಸೆಯಂದಿರರು ನೌಕರಿ ಮಾಡಲು ಶುರು ಮಾಡಿದ್ದರು. ಆದರೆ ಈಗ ಯಾವಾಗ ನೇತ್ರಮ್ಮ ಹಾಸಿಗೆ ಹಿಡಿದಳೋ ಆಗಿನಿಂದ ಇಬ್ಬರು ಸೊಸೆಯರಿಗೆ ಅವಳ ರೂಮನ್ನು ಇಣುಕಿ ನೋಡಲು ಸಹ ಆಗುತ್ತಿರಲಿಲ್ಲ. ಸಣ್ಣ ಸೊಸೆ ರಾಧಾ ಬಂದು ಔಷಧಿ ಮಾತ್ರೆಗಳನ್ನು ತೆಗೆದು ಅವಳ ಮುಂದೆ ಇಟ್ಟು ಹೋಗುತ್ತಿದ್ದಳು. ಕೈಯಲ್ಲಿ ಶಕ್ತಿ ಇರುವಾಗ ನೇತ್ರಮ್ಮಳು ತಾವೇ ಖುದ್ದಾಗಿ ಊಟ ಮಾಡುತ್ತಿದ್ದಳು. ಯಾವಾಗ ಅವಳಿಗೆ ಸ್ವತಃ ತಿನ್ನಲು ಆಗಲಿಲ್ಲವೋ ಆಗಿನಿಂದ ಬಸಮ್ಮ ಬರುವ ದಾರಿಯನ್ನು ಕಾಯುವ ಹಾಗೆ ಆಯಿತು. ದೊಡ್ಡ ಸೊಸೆ ರಂಭ ಅರೆ ಮನಸ್ಸಿನಿಂದ ಊಟದ ತಟ್ಟೆಯನ್ನು ಅವಳ ಅತ್ತೆಯ ಮುಂದೆ ಇಟ್ಟು ಹೋಗುತ್ತಿದ್ದಳು. ನೇತ್ರಮ್ಮಳ ಬಟ್ಟೆಗಳು ಮಲಮೂತ್ರದಿಂದ ಹೊಲಸಾದಾಗ ಬಸಮ್ಮ ಬರುವವರೆಗೂ ಅವಳು ಹಾಗೆಯೇ ಬಿದ್ದಿರಬೇಕಾಗಿತ್ತು. ಸೊಸೆಯಂದಿರರು ಆ ರೂಮಿಗೆ ಊಟ ಮತ್ತು ಔಷಧಿ ಕೊಡಲು ಬಂದರೆ ವಾಸನೆಯನ್ನು ಸಹಿಸಿಕೊಳ್ಳದೆ ತಮ್ಮ ಮೂಗನ್ನು ಗಟ್ಟಿಯಾಗಿ ಮುಚ್ಚಿಕೊಂಡು ಹೋಗುತ್ತಿದ್ದರು. ಬಸಮ್ಮಳೇನೋ ಮುಂಜಾನೆ ಮತ್ತು ಸಂಜೆ ಎಲ್ಲವನ್ನ ಸ್ವಚ್ಛ ಮಾಡಿ ಹೋಗುತ್ತಿದ್ದಳು. ಆದರೆ ದಿನಪೂರ್ತಿ ಅವಳು ನೇತ್ರಮ್ಮಳ ಹತ್ತಿರ ಇರಲು ಆಗುತ್ತಿರಲಿಲ್ಲ. ಅವಳು ಒಬ್ಬಳೇ ರೂಮಿನಲ್ಲಿ ಬಿದ್ದುಕೊಂಡಿರುತ್ತಿದ್ದಳು. ಮಕ್ಕಳು ಮತ್ತು ಸೊಸೆಯಂದಿರರು ಹೊರಗಿನಿಂದ ಚಾವಿ ಹಾಕಿಕೊಂಡು ತಮ್ಮ ಕೆಲಸಕ್ಕೆ ಹೋಗುತ್ತಿದ್ದರು. ಯಾವ ಬಂಧು ಮಿತ್ರರಿಂದ ನೇತ್ರಾಳ ಮನೆಯು ತುಂಬಿ ತುಳುಕುತ್ತಿತ್ತೋ ಅವಳ ಜೀವನದ ಈ ಕೊನೆಗಳಿಗೆಯಲ್ಲಿ ಅವರು ಕೂಡ ಈಗ ಮುಖ ತಿರುವಿಕೊಂಡಿದ್ದರು. ರೂಮಿನ ದುರ್ವಾಸನೆಯಿಂದ ಅವರೆಲ್ಲ ಬಾಗಿಲ ಮುಂದೆಯೇ ನಿಂತು ಇಣಿಕಿ ನೋಡಿ ಹೋಗುತ್ತಿದ್ದರು. ಅನಾರೋಗ್ಯದ ಕಾರಣದಿಂದ ನೇತ್ರಮ್ಮಳ ನೆನಪಿನ ಶಕ್ತಿಯೂ ಕೂಡ ಕಡಿಮೆಯಾಗಿತ್ತು. ಅದಕ್ಕಾಗಿ ಅವಳು ಸ್ವಲ್ಪ ಜನರನ್ನ ಗುರುತಿಸುತ್ತಿದ್ದಳು ಮತ್ತು ಸ್ವಲ್ಪ ಜನರನ್ನು ಗುರುತಿಸುತ್ತಿರಲಿಲ್ಲ. ತಾನು ಬದುಕಿರುವುದಕ್ಕಿಂತ ಸಾಯುವುದೇ ಲೇಸು ಅಂತ ಅವಳ ಮನದಲ್ಲಿ ಪದೇ ಪದೇ ಯೋಚನೆ ಬರುತ್ತಿತ್ತು. ಅವಳ ಈ ದುರ್ಗತಿಯನ್ನ ನೋಡಿ ಇಬ್ಬರು ಮಕ್ಕಳಿಗೆ ಸ್ವಲ್ಪ ಕನಿಕರ ಬಂದಿತ್ತು. ಅವರಿಬ್ಬರು ಮಾತನಾಡಿಕೊಂಡು ನೇತ್ರಮ್ಮಳನ್ನು ನೋಡಿಕೊಳ್ಳಲು ಒಬ್ಬ ನರ್ಸಳನ್ನು ನೇಮಿಸಿದರು. ಏಕೆಂದರೆ ತಾಯಿಯ ಹೆಸರಲ್ಲಿ ಬ್ಯಾಂಕಿನಲ್ಲಿ ಬಹಳಷ್ಟು ಹಣ ಬಿದ್ದಿತ್ತು. ಅದಕ್ಕಾಗಿ ಅವರಿಗೆ ಹಣದ ಯಾವ ತೊಂದರೆಯೂ ಇರಲಿಲ್ಲ. ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು, ಯಾವುದೇ ಕಂಪ್ಲೇಂಟ್ಗೆ ಅವಕಾಶ ಕೊಡಬಾರದು ಅಂತ ದೊಡ್ಡ ಮಗ ನರ್ಸಳಿಗೆ ಹೇಳಿದಾಗ ಅವಳು ಆಯ್ತು ಸಾಹೇಬ್ರೆ ಅಂತ ಉತ್ತರ ಕೊಟ್ಟಳು. ಸಣ್ಣ ಮಗ ಬಂದು ಹೋಗುವ ಬಂಧು ಮಿತ್ರರಿಗೆ ನಮಗೆ ತಾಯಿಯದೇ ಚಿಂತೆಯಾಗಿದೆ, ಅದಕ್ಕಾಗಿ ಅವಳನ್ನ ನೋಡಿಕೊಳ್ಳಲು ಒಬ್ಬ ನರ್ಸ್ಲನ್ನು ನೇಮಿಸಿದ್ದೇವೆ ಅಂತ ಹೇಳಿಕೊಳ್ಳುತ್ತಿದ್ದ. ನಿಜವಾಗ್ಲೂ ನೀವು ತಾಯಿಗಾಗಿ ಏನೆಲ್ಲ ಮಾಡುತ್ತಿದ್ದೀರಿ ಪಾಪ ಅಂತ ಬಂದವರೆಲ್ಲ ಹೇಳುತ್ತಿದ್ದರು. ದಿನಪೂರ್ತಿ ಮನೆಯಲ್ಲಿ ಯಾರೂ ಇರುತ್ತಿರಲಿಲ್ಲ. ನರ್ಸಳು ಮುಂಜಾನೆ ನೇತ್ರಮ್ಮಳನ್ನು ಎಲ್ಲ ಸ್ವಚ್ಛಗೊಳಿಸುತ್ತಿದ್ದಳು. ಸಂಜೆ ಎಲ್ಲರೂ ಮನೆಗೆ ಬರುವುದರೊಳಗೆ ಮತ್ತೊಮ್ಮೆ ಮಾಡಿರುತ್ತಿದ್ದಳು. ಉಳಿದ ಸಮಯ ಕುರ್ಚಿಯ ಮೇಲೆ ಕುಳಿತುಕೊಂಡು ಪತ್ರಿಕೆಯನ್ನ ಓದುವುದು ಅಥವಾ ಸ್ವೆಟರ್ ಹೆಣೆಯುವುದು ಮಾಡುತ್ತಿದ್ದಳು. ಬಸಮ್ಮ ಬೇರೆ ಮನೆಗಳಲ್ಲಿನ ಕೆಲಸ ಮುಗಿಸಿಕೊಂಡು ಕೊನೆಗೆ ನೇತ್ರಮ್ಮಳನ್ನ ನೋಡಲು ಬರುತ್ತಿದ್ದಳು. ಹಾಗೆ ಮನೆಗೆ ಬಂದು ಅವಳ ರೂಮಿಗೆ ಹೋದಾಗ ನರ್ಸ್ ತನ್ನನ್ನು ತಾನು ಯಾವುದಾದರೂ ಕೆಲಸದಲ್ಲಿ ತೊಡಗಿಸಿಕೊಂಡಿರುವುದನ್ನೇ ಕಾಣುತ್ತಿದ್ದಳು. ವಾಸನೆ ಬರುತ್ತಿದೆ, ಅಮ್ಮವರು ಏನಾದರೂ ಮಲಮೂತ್ರ ಮಾಡಿಕೊಂಡಿಲ್ಲ ತಾನೆ ಅಂತ ಬಸಮ್ಮ ನರ್ಸಳನ್ನು ಕೇಳಿದಾಗ ಅವಳು, ಯಾರಿಗೊತ್ತು, ಈಗ ತಾನೇ ಸ್ವಚ್ಛ ಮಾಡಿದ್ದೆ, ಅಮ್ಮವರಿಗೆ ಒಂಚೂರು ಹಿಡಿತವಿಲ್ಲ, ಯಾವಾಗ ನೋಡಿದರೂ ಬಟ್ಟೆ ಹೊಲಸು ಮಾಡಿಕೊಳ್ಳುತ್ತಲೇ ಇರುತ್ತಾರೆ, ಪೂರ್ತಿ ದಿನ ಇದೇ ಕೆಲಸ ಇವರಿಗೆ ಅಂತ ಹೇಳುತ್ತಿದ್ದಳು. ಬಸಮ್ಮಳನ್ನ ನೋಡಿದ ತಕ್ಷಣ ನೇತ್ರಮ್ಮಳು ಅರ್ಧ ತೆರೆಯುತ್ತಿದ್ದ ಕಣ್ಣುಗಳಲ್ಲಿ ಹೊಳಪು ಮೂಡುತ್ತಿತ್ತು. ಅವಳು ಯಾರನ್ನಾದರೂ ಗುರುತು ಹಿಡಿಯಲಿ ಬಿಡಲಿ, ಆದರೆ ಬಸಮ್ಮಳನ್ನು ಚೆನ್ನಾಗಿ ಗುರುತು ಹಿಡಿಯುತ್ತಿದ್ದಳು. ತನ್ನ ಇಡೀ ಜೀವನವನ್ನು ಹೆಮ್ಮೆಯಿಂದ ಬದುಕುತ್ತಿದ್ದ ನೇತ್ರಮ್ಮ ಈಗ ನರ್ಸ್ಲಿಂದ ಬೈಸಿಕೊಂಡರೂ ಸುಮ್ಮನಿದ್ದು ಮತ್ತಷ್ಟು ಭಯಭೀತಳಾಗುತ್ತಿದ್ದಳು. ನೋಡು, ಮೂತ್ರ ಚೀಲ ತುಂಬಿದೆ, ಕೆಳಕ್ಕೆ ಬೀಳುತ್ತದೆ, ಇದನ್ನು ಕೂಡ ಖಾಲಿ ಮಾಡಿಲ್ಲ ನೀನು ಅಂತ ಬಸಮ್ಮ ನರ್ಸ್ಲ ಕೆಲಸವನ್ನ ನೆನಪು ಮಾಡುತ್ತಿದ್ದಳು. ಇದರಿಂದ ನಿನಗೇನಾಗಬೇಕು? ನಿನ್ನದೇನು ಉದ್ದೇಶ? ನೀನೇನು ಮನೆಯ ಮಾಲೀಕಳೇ? ನನಗೆ ಹೇಳಲು ನೀನ್ಯಾರು? ಅದು ನನ್ನ ಕೆಲಸ, ನಾನು ಮಾಡಬಹುದು, ಮಾಡದೇ ಇರಬಹುದು ಅಂತ ನರ್ಸಳು ಸಿಡಿಮಿಡಿಗೊಂಡು ಹೇಳುತ್ತಿದ್ದಳು. ಅಷ್ಟರಲ್ಲಿ ಬಸಮ್ಮ ನೇತ್ರಮ್ಮಳನ್ನ ಹೊರಳಿಸಿ ನೋಡಿದಾಗ ನೇತ್ರಮ್ಮ ಪೂರ್ತಿಯಾಗಿ ಹೊಲಸನ್ನ ಮಾಡಿಕೊಂಡಿರುತ್ತಿದ್ದಳು. ಹೊರಗಿನಿಂದ ನರ್ಸ್ ಬಂದು ನೋಡಿದಾಗ ಬಸಮ್ಮ ಸುಮ್ಮನೆ ನೇತ್ರಮ್ಮಳನ್ನ ಸ್ವಚ್ಛ ಮಾಡುತ್ತಾ ಇರುತ್ತಿರುವುದನ್ನ ಕಾಣುತ್ತಿದ್ದಳು. ಬಸಮ್ಮಳ ಮುಖದಲ್ಲಿ ಸಿಟ್ಟು ಇರುವುದು ಅವಳಿಗೆ ಗೋಚರಿಸುತ್ತಿತ್ತು. ಈಗ ಏನಾದರೂ ಹೇಳಿದರೆ ಜಗಳ ಆಗುತ್ತದೆ ಅಂತ ನರ್ಸ್ ತಿಳಿದುಕೊಳ್ಳುತ್ತಿದ್ದಳು.
ಹೀಗೆ ಸ್ವಚ್ಛ ಮಾಡುತ್ತಿರುವ ಬಸಮ್ಮಳನ್ನ ನೋಡಿ ನರ್ಸಳಿಗೆ ಸ್ವಲ್ಪ ಮುಜುಗರದ ಅನುಭವ ಆಗುತ್ತಿತ್ತು. ಆಗ ಅವಳು ಬಸಮ್ಮಳಿಗೆ, ಈಗ ತಾನೇ ಸ್ವಚ್ಛಗೊಳಿಸಿದ್ದೆ, ಮತ್ತೆ ಮಾಡಿಕೊಂಡಿರಬಹುದು ಅಂತ ಹೇಳುತ್ತಿದ್ದಳು. ಬಸಮ್ಮ ಮನೆಯ ಮಾಲೀಕರಿಗೆ ನರ್ಸ್ಲ ದೂರನ್ನ ಏನು ಹೇಳುತ್ತಿರಲಿಲ್ಲ. ಏಕೆಂದರೆ ದಿನಪೂರ್ತಿ ಬಂಗಲೆಯಲ್ಲಿ ಯಾರೂ ಇರುವುದಿಲ್ಲ. ಒಂದು ವೇಳೆ ಮಾಲೀಕರು ನರ್ಸ್ಲಿಗೆ ಏನಾದರೂ ಬೈದರೆ ಅವಳು ಕೆಲಸ ಬಿಟ್ಟು ಓಡಿ ಹೋಗಬಹುದು. ಹಾಗೆ ಆದರೆ ಹಗಲಿನಲ್ಲಿ ಯಾರೂ ಇಲ್ಲದೆ ಇಷ್ಟು ದೊಡ್ಡ ಬಂಗಲೆಯಲ್ಲಿ ಅಮ್ಮವರು ಒಂಟಿಯಾಗಿ ಇರಬೇಕಾಗುತ್ತದೆ ಅಂತ ಯೋಚಿಸುತ್ತಿದ್ದಳು. ಅಮ್ಮವರ ಬಗ್ಗೆ ಬಸಮ್ಮಳ ಹೃದಯದಲ್ಲಿ ಕರುಣೆ ತುಂಬಿಕೊಂಡಿತ್ತು. ಇಂತಹ ದೊಡ್ಡ ದೊಡ್ಡ ಮಹಲು ಮತ್ತು ಬಂಗಲೆಯಲ್ಲಿ ಇದೇ ರೀತಿಯಾಗುತ್ತದೆ. ಇಂತಹ ಎಷ್ಟೋ ಬಂಗಲೆಗಳನ್ನು ಬಸಮ್ಮ ನೋಡಿದ್ದಳು. ಮಗ ಸೊಸೆ ಆದವರು ದೊಡ್ಡ ದೊಡ್ಡ ನೌಕರಿ ಮಾಡುತ್ತಾ ದಿನಪೂರ್ತಿ ಮನೆಯಿಂದ ಹೊರಗೆ ಇರುತ್ತಾರೆ. ಮಕ್ಕಳಾದವರು ಓದಲಿಕ್ಕೆ ಹೊರಗೆ ಹೋಗಿರುತ್ತಾರೆ ಮತ್ತು ವಯಸ್ಸಾದ ವೃದ್ಧರು ಇದೇ ರೀತಿ ಹಾಸಿಗೆ ಹಿಡಿದು ಮೃತ್ಯುವಿನ ದಾರಿ ಕಾಯುತ್ತಿರುತ್ತಾರೆ ಅಂತ ಬಸಮ್ಮ ಇಂತಹ ಎಷ್ಟೋ ಪರಿಸ್ಥಿತಿಗಳನ್ನ ನೋಡಿ ಅನುಭವ ಪಡೆದಿದ್ದಳು. ದಿನಗಳು ಕಳೆಯುತ್ತಾ ಹೋದವು. ನಿಧಾನವಾಗಿ ನೇತ್ರಮ್ಮಳ ಧ್ವನಿಯೂ ಕಡಿಮೆಯಾಗುತ್ತಾ ಹೋಯಿತು. ಯಾವಾಗಲಾದರೊಮ್ಮೆ ಅವಳು ಸ್ವಲ್ಪ ಶಬ್ದಗಳನ್ನ ಆಡುತ್ತಿದ್ದಳು. ಆದರೆ ಬಸಮ್ಮಳನ್ನ ನೋಡಿದ ತಕ್ಷಣ ಈಗಲೂ ಅವಳ ಕಣ್ಣಲ್ಲಿ ಹೊಳಪು ಮೂಡುತ್ತಿತ್ತು ಮತ್ತು ಅವಳ ಅದುರುವ ತುಟಿಗಳನ್ನ ನೋಡಿದರೆ ಅವಳು ಬಸಮ್ಮಳಿಗೆ ಏನೋ ಹೇಳುತ್ತಿದ್ದಾಳೆ ಅನಿಸುತ್ತಿತ್ತು. ಹಾಗೆ ಒಂದೇ ಕಡೆ ಮಲಗಿ ಮಲಗಿ ನೇತ್ರಮ್ಮಳ ಬೆನ್ನಿಗೆ ಗಾಯಗಳು ಆಗಲು ಶುರು ಮಾಡಿದವು. ಬಸಮ್ಮ ಹೇಗೋ ಧೈರ್ಯ ಮಾಡಿ ನೇತ್ರಮ್ಮಳ ಸಣ್ಣ ಸೊಸೆ ರಾಧಾಳಿಗೆ, ರಾಧಾ ಅಮ್ಮವ್ರೆ, ದೊಡ್ಡ ಅಮ್ಮವರ ಬೆನ್ನಿನ ಮೇಲೆ ಗಾಯಗಳು ಆಗುತ್ತಿವೆ, ಡಾಕ್ಟರರಿಗೆ ತೋರಿಸಿರಿ ಅಂತ ಹೇಳಿದಾಗ ಅವಳು, ಅವಳು ನಿನ್ನ ಅತ್ತೆನಾ ನನ್ನ ಅತ್ತೆನಾ, ಅವಳದು ಬಹಳ ಚಿಂತೆ ಆಗಿದೆ ನಿನಗೆ ಅಂತ ಖಡಕ್ಕಾಗಿ ಹೇಳುತ್ತಿದ್ದಳು. ರಾಧಾ ಅಮ್ಮವ್ರೆ, ನಾನು ನಿಮಗೆ ವಿಷಯ ತಿಳಿಸಲು ಹೇಳಿದೆ ಅಷ್ಟೇ ಅಂತ ಬಸಮ್ಮ ಹೇಳಿದಾಗ ಅವಳು, ನೀನ್ಯಾವಾಗ ನೋಡಿದೆ? ನರ್ಸಳು ಇದನ್ನು ನಮಗೇನು ಹೇಳಿಲ್ಲ, ಅವಳನ್ನು ಯಾತಕ್ಕಾಗಿ ಇಟ್ಟುಕೊಂಡಿದ್ದೇವೆ, ಅವಳೇ ನೋಡಿಕೊಳ್ಳುತ್ತಾಳೆ, ಪೂರ್ತಿ ದಿನ ಮಲಗೇ ಇದ್ದರೆ ಗಾಯಗಳು ಆಗಿಯೇ ಆಗುತ್ತವೆ, ಈಗ ಇದಕ್ಕಿಂತ ಹೆಚ್ಚು ಏನು ಮಾಡಲು ಸಾಧ್ಯ? ಅತ್ತೆಯನ್ನು ಪೂರ್ತಿ ದಿನ ನೋಡಿಕೊಳ್ಳಲು ಒಬ್ಬ ನರ್ಸ್ಲನ್ನು ನೇಮಿಸಿ ಆಗಿದೆ ಅಂತ ಹೇಳಿದಳು. ಆದರೆ ರಾಧಾ ಅಮ್ಮವ್ರೆ, ಸೇವೆಯು ನಮ್ಮ ಕೈಯಿಂದಲೇ ಆಗಬೇಕು, ನೀವೆಲ್ಲರೂ ಪೂರ್ತಿ ದಿನ ಮನೆಯಲ್ಲಿ ಇರುವುದಿಲ್ಲ, ನರ್ಸ್ ಒಬ್ಬಳೇ ಇಷ್ಟೆಲ್ಲ ಹೇಗೆ ಮಾಡುತ್ತಾಳೆ ಅಂತ ಬಸಮ್ಮ ಮತ್ತೆ ಧೈರ್ಯ ಮಾಡಿ ಕೇಳಿದಳು. ಅಷ್ಟರಲ್ಲಿ ದೊಡ್ಡ ಸೊಸೆ ರಂಭ ಮಧ್ಯೆ ಬಾಯಿ ಹಾಕಿ, ನೀನು ಹೆಚ್ಚಿಗೆ ಮಾತನಾಡಬೇಡ, ನಿನ್ನ ಕೆಲಸವನ್ನ ನೀನು ನೋಡಿಕೋ ಅಂತ ಹೇಳಿದಾಗ ಬಸಮ್ಮಳು, ನನ್ನ ಕೆಲಸವನ್ನ ನಾನು ಚೆನ್ನಾಗಿಯೇ ಮಾಡುತ್ತಿದ್ದೇನೆ ಅಂತ ಗೊಣಗುತ್ತಾ ತನ್ನ ಕೆಲಸವನ್ನ ಮಾಡಲು ನಿಂತಳು. ಮತ್ತೊಂದು ದಿನ ಬಸಮ್ಮ ಸಹಿಸಿಕೊಳ್ಳದೆ ದೊಡ್ಡ ಸೊಸೆ ರಂಭಾಳಿಗೆ, ಅಮ್ಮವ್ರೆ, ನೀವು ಊಟದ ತಟ್ಟೆಯನ್ನ ಇಟ್ಟು ಹೋಗುತ್ತೀರಲ್ಲ, ಅದು ಹಾಗೇ ಇರುತ್ತದೆ. ದೊಡ್ಡ ಅಮ್ಮವರಿಂದ ರೊಟ್ಟಿ ಪಲ್ಯ ತಿನ್ನಲು ಆಗುವುದಿಲ್ಲ. ಸ್ವಲ್ಪ ಜ್ಯೂಸ್, ಸೂಪ್, ಕಿಚಡಿ, ಗಂಜಿ ಇಂತಹ ತೆಳುವಾದ ಆಹಾರ ಮಾಡಿಕೊಡಿರಿ ಅವರಿಗೆ ಅಂತ ಸಲಹೆ ಕೊಟ್ಟಾಗ ದೊಡ್ಡ ಸೊಸೆಯು, ಹಾ, ಬಹಳಷ್ಟು ನೌಕರರಿದ್ದಾರೆ ನೋಡಿಲ್ಲಿ, ನಮಗೆ ಆ ಕೆಲಸ ಬಿಟ್ಟು ಮಾಡಲಿಕ್ಕೆ ಮತ್ಯಾವ ಕೆಲಸವೂ ಇಲ್ಲ ಅಂತ ಇಬ್ಬರು ಸೊಸೆಯರು ಒಕ್ಕೊರಲಿನಿಂದ ಹೇಳುತ್ತಿದ್ದರು. ಮತ್ತು ಬಸಮ್ಮ ಸುಮ್ಮನಾಗಿ ದೊಡ್ಡ ಅಮ್ಮವರ ಜರ್ಜರಿತ ಆಗುತ್ತಿರುವ ಶರೀರವನ್ನ ನೋಡುತ್ತಾ ನಿಲ್ಲುತ್ತಿದ್ದಳು. ನೇತ್ರಮ್ಮಳ ಗಾಯಗಳು ದೊಡ್ಡದಾಗುತ್ತಿದ್ದವು. ನರ್ಸಳು ಗಾಯಗಳನ್ನ ಕ್ಲೀನ್ ಮಾಡುತ್ತಿರಲಿಲ್ಲ. ಮೇಲಾಗಿ ನೇತ್ರಮ್ಮಳಿಗೆ ಸರಿಯಾಗಿ ಮಾತ್ರೆಗಳನ್ನು ಕೂಡ ಕೊಡುತ್ತಿರಲಿಲ್ಲ. ಆ ಕೊಠಡಿಯು ಕೊಳೆತ ವಾಸನೆಯಿಂದ ತುಂಬಿರುತ್ತಿತ್ತು. ಬಸಮ್ಮಳು ನೇತ್ರಮ್ಮಳ ದುರ್ಗತಿಯನ್ನ ನೋಡಿ ಸುಮ್ಮನೆ ಕಣ್ಣೀರು ಸುರಿಸುತ್ತಿದ್ದಳು. ಅವಳು ನೇತ್ರಮ್ಮಳ ಆ ಕಾಲವನ್ನ ನೋಡಿದ್ದಳು. ಅದು ತಾನಿಲ್ಲಿ ಹೊಸದಾಗಿ ಕೆಲಸವನ್ನ ಮಾಡಲು ಬಂದಾಗಿನ ಕಾಲ. ಆಗ ಬಸಮ್ಮಳು ನೇತ್ರಮ್ಮಳನ್ನ ನೋಡಿದರೆ ಎಷ್ಟು ಖುಷಿಯಾಗುತ್ತಿದ್ದಳು. ಎಷ್ಟು ಅದ್ಭುತವಾಗಿ ಕಾಣುತ್ತಿದ್ದಳು ಅಮ್ಮ ಅವರು. ಎಂತಹ ದೇಹ ಅವರದು! ಮಮತಾಮಯಿ ಆಗಿದ್ದ ಅಮ್ಮ ಅವರು ಬಸಮ್ಮಳಿಗೆ ತುಂಬಾ ಇಷ್ಟವಾಗುತ್ತಿದ್ದರು. ಆಗ ದೊಡ್ಡ ಸಾಹೇಬ್ರು ಬದುಕಿದ್ದರು. ಪೂರ್ತಿ ಬಂಗಲೆಯ ಮೇಲೆ ನೇತ್ರಮ್ಮಳ ನಿಯಂತ್ರಣವಿತ್ತು. ಅವರ ಇಬ್ಬರು ಗಂಡು ಮಕ್ಕಳು ಬಸಮ್ಮಳ ಎದುರೇ ದೊಡ್ಡವರಾಗಿದ್ದರು. ಅವಳ ಎಷ್ಟೋ ಕಷ್ಟ ಸುಖದಲ್ಲಿ ನೇತ್ರಮ್ಮಳ ಸಹಾಯ ಸಹಕಾರ ಇರುತ್ತಿತ್ತು. ಅದರ ಬದಲಾಗಿ ಬಸಮ್ಮಳು ಕೂಡ ನೇತ್ರಮ್ಮಳ ಕೆಲಸ ಮಾಡಿಕೊಡುತ್ತಿದ್ದಳು. ನೇತ್ರಮ್ಮ ಏನೇ ಹೇಳಿದರೂ ಎಷ್ಟೇ ಹೇಳಿದರೂ ಬಸಮ್ಮ ಬೇಸರಿಸಿಕೊಳ್ಳದೆ ಕೆಲಸ ಮಾಡುತ್ತಿದ್ದಳು. ಬಸಮ್ಮಳ ಮಕ್ಕಳಿಗೆ ಅನಾರೋಗ್ಯ ಇದ್ದಾಗ ಅವಳು ಕೆಲಸ ಮಾಡದೇ ಇದ್ದರೂ ಅವಳಿಗೆ ಸಂಬಳ ಕೊಡುತ್ತಿದ್ದಳು. ತನ್ನ ಕುಡುಕ ಗಂಡನಿಂದ ಬೇಜಾರಾದಾಗ ನೇತ್ರಮ್ಮ ಅವಳಿಗೆ ಧೈರ್ಯ ತುಂಬುತ್ತಿದ್ದಳು. ಅತ್ತೆಯ ಬೈಗುಳದಿಂದ ಅವಳು ವಿಚಲಿತವಾದಾಗ ನೇತ್ರಮ್ಮ ಅವಳನ್ನು ಕೂರಿಸಿಕೊಂಡು ತಿಳಿಸಿ ಹೇಳುತ್ತಿದ್ದಳು. ಹಾಗೂ ಇದೇ ತರ ಬಸಮ್ಮಳ ಜೀವನ ನಡೆಯುತ್ತಿತ್ತು. ಈಗ ಬಸಮ್ಮಳ ಮಕ್ಕಳು ಕೂಡ ದೊಡ್ಡವರಾಗಿದ್ದರು. ಇಂದು ಇಂತಹ ಅಮ್ಮ ಅವರನ್ನು ಕೊರಗಿ ಕೊರಗಿ ಸಾಯುತ್ತಿರುವುದನ್ನ ನೋಡಿ ಅವಳಿಗೆ ಏನು ಮಾಡಲು ಆಗುತ್ತಿರಲಿಲ್ಲ. ಹಾ, ಒಂದಂತೂ ನಿಜ, ಬಸಮ್ಮ ಇದ್ದಾಗ ನರ್ಸ್ಗಳೊಂದಿಗೆ ಅವಳ ಜಟಾಪಟಿ ಇದ್ದೇ ಇರುತ್ತಿತ್ತು. ಅವಳಿಲ್ಲದಾಗ ನರ್ಸಳು ಏನು ಮಾಡುತ್ತಾಳೆ ಏನು ಮಾಡುವುದಿಲ್ಲ ಅನ್ನುವುದು ಬಸಮ್ಮಳಿಗೆ ಗೊತ್ತಾಗುತ್ತಿರಲಿಲ್ಲ. ಒಂದಿನ ಬಸಮ್ಮ ತನ್ನ ಕೆಲಸವನ್ನ ಮುಗಿಸಿ ಅಮ್ಮ ಅವರನ್ನ ನೋಡಲು ತಲುಪಿದಾಗ ಕೋಣೆಯಲ್ಲಿ ಅಮ್ಮ ಅವರು ನರಳುವುದನ್ನ ಮತ್ತು ನರ್ಸಳು ಫೋನಿನಲ್ಲಿ ಮಾತನಾಡುತ್ತಾ ಕುಳಿತಿರುವುದನ್ನ ಕಂಡಳು. ಬಸಮ್ಮ ಕೋಣೆಯ ಒಳಗೆ ಹೋಗಿ ನೋಡಿದಾಗ ಅಮ್ಮ ಅವರ ಅರೆ ಬೆತ್ತಲೆ ಶರೀರ ಅರ್ಧಂಬರ್ಧ ಸ್ವಚ್ಛವಾಗಿ ಹಾಗೆಯೇ ಚಳಿಯಲ್ಲಿ ಬಿದ್ದುಕೊಂಡಿತ್ತು. ಹಾಗೂ ನರ್ಸಳು ಫೋನಿನಲ್ಲಿ ಮಾತನಾಡುತ್ತಿದ್ದಳು. ಬಸಮ್ಮಳನ್ನ ಕಂಡು ಅವಳು ಫೋನ್ ಕಟ್ ಮಾಡಿದಳು. ನೀನಿಲ್ಲಿ ಫೋನಿನಲ್ಲಿ ಮಾತನಾಡುತ್ತಾ ಕುಳಿತಿದ್ದೀಯಾ? ಅಲ್ಲಿ ಅಮ್ಮ ಅವರು ಅರೇ ಬೆತ್ತಲೆಯಾಗಿ ಬಿದ್ದಿದ್ದಾರೆ, ಅವರಿಗೆ ಚಳಿಯಾಗುವುದಿಲ್ಲವೇ ಅಂತ ನರ್ಸಳನ್ನು ಕೇಳಿದಾಗ ಬಸಮ್ಮಳ ಮುಖ ಕೋಪದಿಂದ ಕೆಂಪಾಗಿತ್ತು. ಅರೇ, ಮಾಡುತ್ತಲೇ ಇದ್ದೆ, ಆದರೆ ಮಧ್ಯದಲ್ಲಿ ಯಾವುದಾದ್ರೂ ಫೋನ್ ಕಾಲ್ ಬಂದರೆ ಮಾತನಾಡಬಾರದೆ ಅಂತ ಸ್ಪಷ್ಟವಾಗಿ ಕೇಳಿದಳು. ಆಗ ಬಸಮ್ಮ, ನಿನಗಿಲ್ಲಿ ಅಮ್ಮವರನ್ನ ನೋಡಿಕೊಳ್ಳಲಿಕ್ಕೆ ಸಂಬಳ ಕೊಡುತ್ತಾರೆ, ಫೋನಿನಲ್ಲಿ ಮಾತನಾಡುತ್ತಾ ಕುಳಿತುಕೊಳ್ಳಲಿಕ್ಕೆ ಅಲ್ಲ ಅಂತ ತನ್ನ ಸಿಟ್ಟನ್ನ ತಡೆದುಕೊಳ್ಳದೆ ಹೇಳಿದಾಗ ಅವಳು, ನೀನು ಸ್ವಲ್ಪ ನಿನ್ನ ಬಾಯಿ ಬಿಗಿ ಹಿಡಿದು ಮಾತನಾಡು, ನನಗೆ ಸಂಬಳ ನೀನು ಕೊಡುವುದಿಲ್ಲ ಅಂತ ಅವಳು ಕೂಡ ಧಿಮಾಕಿನಿಂದ ಹೇಳಿದಳು. ಆಗ ಬಸಮ್ಮ, ನಿನಗೆ ಯಾರು ಸಂಬಳ ಕೊಡುತ್ತಾರೋ ಅವರಿಗೆ ನೀನೇನು ಮಾಡುತ್ತಿ ಅನ್ನುವುದು ಗೊತ್ತೇ ಆಗಲ್ಲ.
ಇಂದು ಅವರಿಗೆ ನಾನು ಹೇಳಿಯೇ ಬಿಡುತ್ತೇನೆ ಅಂತ ನೇರವಾಗಿ ಹೇಳಿದಾಗ, ಅರೆ ಹೋಗು ಹೋಗು, ಹೇಳ ಹೋಗು, ನಿನ್ನಂಥವರನ್ನ ಬಹಳ ನೋಡಿದ್ದೇನೆ ಅಂತ ಅವಳು ಕೂಡ ಸುಮ್ಮನಿರದೆ ಹೇಳಿದಳು. ಆ ಒಂಟಿ ಬಂಗಲೆಯಲ್ಲಿ ನಿಸ್ಸಹಾಯಕಳಾಗಿ ಅನಾರೋಗ್ಯದಿಂದ ಹಾಸಿಗೆ ಹಿಡಿದಿದ್ದ ನೇತ್ರಮ್ಮಳ ಎದುರು ಬಸಮ್ಮ ಮತ್ತು ನರ್ಸ್ಗಳ ಜಗಳ ನಡೆಯುತ್ತಲೇ ಇತ್ತು. ಆ ದಿನ ಬಸಮ್ಮಳ ಮನಸ್ಸು ತುಂಬಾ ಕೆಟ್ಟು ಹೋಗಿತ್ತು. ಕೆಲಸ ಹೋದರೂ ಪರವಾಗಿಲ್ಲ, ಮಾಲೀಕರಿಂದ ಬೈಸಿಕೊಂಡರೂ ಪರವಾಗಿಲ್ಲ, ನಾನು ಅಮ್ಮವರ ಮಕ್ಕಳು ಮತ್ತು ಸೊಸೆಯರಿಗೆ ಎಲ್ಲವನ್ನು ಹೇಳಿಬಿಡುತ್ತೇನೆ ಅಂತ ಬಸಮ್ಮ ತನ್ನ ಮನಸ್ಸಿನಲ್ಲಿಯೇ ಯೋಚಿಸಿದಳು. ಆ ರಾತ್ರಿ ಪೂರ್ತಿ ಅವಳು ನಿದ್ದೆ ಮಾಡಲಾಗಲಿಲ್ಲ. ಮಾರನೇ ದಿನ ಅವಳು ಕೆಲಸಕ್ಕೆ ಬಂದು ದೊಡ್ಡ ಸೊಸೆ ರಂಬಾಳಿಗೆ, ಅಮ್ಮವ್ರೆ, ನೀವಿಬ್ಬರಂತೂ ಮನೆಯಲ್ಲಿ ಇರುವುದಿಲ್ಲ, ನರ್ಸಳು ಅಮ್ಮ ಅವರನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ ಅಂತ ಹೇಳಿಯೇ ಬಿಟ್ಟಳು. ಆಗ ನೇತ್ರಮ್ಮಳ ದೊಡ್ಡ ಸೊಸೆ, ಆದ್ರೆ ಏನು ಮಾಡಬೇಕು, ನೀನು ಮತ್ತೆ ಶುರು ಮಾಡಿದೆಯಲ್ಲ ಅಂತ ಕೇಳಿದಳು. ಅವಳಿಗೆ ಈ ವಿಷಯದ ಬಗ್ಗೆ ಮಾತನಾಡಲು ಒಂದಿಷ್ಟು ಇಷ್ಟವಿರಲಿಲ್ಲ. ನೀವಿಬ್ಬರು ಒಂದೊಂದು ದಿನ ರಜೆ ತೆಗೆದುಕೊಂಡು ಅಮ್ಮವರನ್ನ ಚೆನ್ನಾಗಿ ನೋಡಿಕೊಳ್ಳಿ ಅಮ್ಮವರೇ, ನಿಮಗೆ ಬಹಳ ಪುಣ್ಯ ಬರುತ್ತದೆ. ಈಗ ಅವರು ಊಟ ನಿಂತು ಹೋಗಿದೆ. ಕೇವಲ ನರ್ಸ್ಗಳನ್ನು ಇಟ್ಟುಕೊಂಡರೆ ವೃದ್ಧರ ಸೇವೆ ಆಗುವುದಿಲ್ಲ. ನಿಮಗೆ ಅಮ್ಮವರು ಎಷ್ಟೊಂದು ಪ್ರೀತಿಯನ್ನ ಕೊಟ್ಟಿದ್ದಾರೆ, ಈ ಸಮಯದಲ್ಲಿ ಅವರಿಗೆ ನಿಮ್ಮಿಬ್ಬರ ಅವಶ್ಯಕತೆ ತುಂಬಾ ಇದೆ ಅಂತ ಹೇಳುವಾಗ ಬಸಮ್ಮಳ ಸ್ವರದಲ್ಲಿ ಕನಿಕರ ತುಂಬಿತ್ತು. ನಿನ್ನಿಂದ ನಾನೇನು ಕಲಿಯಬೇಕಾಗಿಲ್ಲ, ಏನೇನೋ ಮಾತನಾಡಬೇಡ, ಸುಮ್ಮನೆ ನಿನ್ನ ಕೆಲಸ ನೋಡಿಕೊ ಮತ್ತು ಹಾ ನಿನ್ನ ಯೋಗ್ಯತೆ ತಿಳಿದುಕೊಂಡು ಮಾತನಾಡು ಅಂತ ದೊಡ್ಡ ಸೊಸೆ ಸಿಟ್ಟಿನಿಂದ ಹೇಳಿದಳು. ಆಯ್ತು ರಂಭಾ ಅಮ್ಮವ್ರೆ, ಇಪ್ಪತ್ತು ವರ್ಷದಿಂದ ಈ ಮನೆಯಲ್ಲಿ ಕೆಲಸ ಮಾಡುತ್ತಾ ಬಂದಿದ್ದೇನೆ. ಇಷ್ಟು ತೀಕ್ಷ್ಣವಾದ ಮಾತನ್ನು ಅಮ್ಮಾರು ನನಗೆ ಒಮ್ಮೆಯೂ ಆಡಿಲ್ಲ. ನನಗೆ ಯೋಗ್ಯತೆ ಆದರೂ ಏನಿದೆ? ನಾನೇನೋ ಅಮ್ಮವರ ಮಮತೆಯ ಭಾವನೆಯಲ್ಲಿ ಹಾಗೆ ಹೇಳುವ ಹಾಗಾಯಿತು. ನನ್ನಿಂದ ಅವರ ದೌರ್ಭಾಗ್ಯವನ್ನ ನೋಡಲು ಆಗುವುದಿಲ್ಲ. ಇನ್ನು ಮುಂದೆ ನಿಮ್ಮ ಮನೆಯ ಕೆಲಸವನ್ನ ಮಾಡಲು ನನಗೆ ಆಗುವುದಿಲ್ಲ. ನೀವು ಬೇರೆ ಯಾರನ್ನಾದರೂ ನೋಡಿಕೊಳ್ಳಿ ಅಂತ ಬಸಮ್ಮ ಸ್ಪಷ್ಟವಾಗಿ ಹೇಳಿ ಕೆಲಸ ಬಿಟ್ಟು ಹೊರಟು ಹೋದಳು. ಮಾರನೇ ದಿನ ಅವರು ಬೇರೆ ಕೆಲಸದವಳನ್ನ ನೋಡಿಕೊಂಡರು. ಬಸಮ್ಮ ಕೆಲಸವೇನೋ ಬಿಟ್ಟಿದ್ದಳು, ಆದರೆ ಅಮ್ಮ ಅವರನ್ನ ನೋಡಲಿಕ್ಕೆ ಅವಳ ಮನಸ್ಸು ಹಂಬಲಿಸುತ್ತಿತ್ತು. ಆದರೆ ಈಗ ಯಾವ ಮುಖ ಇಟ್ಟುಕೊಂಡು ಹೋಗಬೇಕು ಅಂತ ಯೋಚಿಸಿ ಅವಳು ಮನಸ್ಸಿನಲ್ಲಿಯೇ ಕೊರಗುತ್ತಿದ್ದಳು. ನರ್ಸಳದು ಈಗ ತನ್ನದೇ ಕಾರುಬಾರು ಶುರುವಾಯಿತು. ನೇತ್ರಮ್ಮ ಈಗ ಸಾವಿಗೆ ಮತ್ತಷ್ಟು ಸನಿಹ ಆಗುತ್ತಿದ್ದಳು. ಒಂದು ದಿನ ರಜೆ ಬೇಕು ಅಂತ ಹೇಳಿ ಹೋದ ನರ್ಸಳು ಅದರ ಮಾರನೆಯ ದಿನವೂ ಬರಲಿಲ್ಲ. ನೇತ್ರಮ್ಮಳ ಕೋಣೆ ಎಷ್ಟು ದುರ್ಗಂಧದಿಂದ ಕೂಡಿತ್ತು ಅಂದರೆ ಆ ಕೋಣೆಯ ಬಾಗಿಲ ಬಳಿಯೂ ನಿಲ್ಲಲು ಸಾಧ್ಯ ಆಗುತ್ತಿರಲಿಲ್ಲ. ದುರ್ವಾಸನೆ ಹೊರಗೆ ಬರಬಾರದು ಅಂತ ಸೊಸೆಯರು ಆ ಕೋಣೆಯ ಬಾಗಿಲನ್ನೇ ಮುಚ್ಚಿಬಿಟ್ಟರು. ಸಂಜೆ ನೇತ್ರಮ್ಮಳ ಮಕ್ಕಳು ಮನೆಗೆ ಬಂದು ತಮ್ಮ ಹೆಂಡತಿಯರಿಗೆ ನರ್ಸ್ ಇವತ್ತು ಬಂದಿದ್ದಳೆ ಅಂತ ಕೇಳಿದಾಗ ಅವರು ಇಲ್ಲ ಅಂತ ಹೇಳಿದರು. ಹಾಗಿದ್ದರೆ ಅಮ್ಮ ಇದುವರೆಗೂ ಹಾಗೇ ಮಲಗಿದ್ದಾಳಾ? ಯಾರು ಅವಳನ್ನ ಸ್ವಚ್ಛ ಮಾಡಿಲ್ಲವೇ? ಊಟ ಮಾಡಿಸಿಲ್ಲವೇ ಅಂತ ಸ್ವಲ್ಪ ಗಾಬರಿಯಾಗಿ ಕೇಳಿದಾಗ, ಯಾರು ಸ್ವಚ್ಛ ಮಾಡಬೇಕು ಅಂತ ಸೊಸೆಯಂದಿರರು ಸಿಡುಕಿದರು. ಅರೆ, ಬಸಮ್ಮಳನ್ನಾದರೂ ಕರೆದುಕೊಂಡು ಬರಬಾರದೆ?
ಅಮ್ಮನಿಗಾಗಿ ಅವಳು ಬಂದೇ ಬರುತ್ತಾಳೆ ಅಂತ ಮಕ್ಕಳು ಹೇಳಿದಾಗ ಸೊಸೆಯಂದಿರರು, ಅಂತಹ ನಕರ ಮಾಡುವವಳನ್ನ ಯಾರು ಕರೆಯುತ್ತಾರೆ? ಎಷ್ಟು ದಿಮಾಕಿನಿಂದ ಕೆಲಸ ಬಿಟ್ಟು ಹೋಗಿದ್ದಾಳೆ, ನಮ್ಮಿಂದ ಇದೆಲ್ಲ ಆಗುವ ಮಾತಲ್ಲ ಅಂತ ಸ್ಪಷ್ಟವಾಗಿ ಹೇಳಿದರು. ಹೆಂಡತಿಯರೊಂದಿಗೆ ಜಗಳ ಮಾಡಿ ಉಪಯೋಗವಿಲ್ಲ ಅಂತ ಅರಿತ ಇಬ್ಬರು ಮಕ್ಕಳು ಸುಮ್ಮನಾದರು. ದೊಡ್ಡ ಮಗ ಬಸಮ್ಮಳ ಮನೆಗೆ ಹೋಗಿ ಅವಳನ್ನ ಕರೆದುಕೊಂಡು ಬಂದ. ಅಮ್ಮವರ ಹೆಸರು ಕೇಳಿದ ತಕ್ಷಣ ಬಸಮ್ಮ ತಡ ಮಾಡದೆ ಹೊರಟು ಬಂದಳು. ಸೊಸೆಯಂದಿರರು ಅವಳನ್ನ ನೋಡಿ ಮುಖ ಸಿಂಡರಿಸಿಕೊಂಡರು. ಬಸಮ್ಮಳು ಸಮರ್ಪಣಾ ಭಾವದಿಂದ ನೇತ್ರಮ್ಮಳನ್ನ ಸ್ವಚ್ಛಗೊಳಿಸಲು ನಿಂತಳು. ಬೆಚ್ಚನೆಯ ನೀರಿನಲ್ಲಿ ಬಟ್ಟೆ ಎದ್ದಿ ಎದ್ದಿ ಪೂರ್ತಿಯಾಗಿ ಅವಳ ಮೈಯನ್ನ ಒರೆಸಿದಳು. ಅವಳ ಹಾಸಿಗೆಯನ್ನ ಬದಲಿಸಿದಳು ಮತ್ತು ಅವಳ ಎಲ್ಲಾ ಬಟ್ಟೆಗಳನ್ನ ತೊಳೆದು ಒಣ ಹಾಕಿದಳು. ಮತ್ತೆ ಅವಳಿಗಾಗಿ ತೆಳುವಾದ ಗಂಜಿಯನ್ನ ಮಾಡಿ ತನ್ನ ಕೈಯಿಂದಲೇ ತಿನ್ನಿಸಿದಳು. ಬಸಮ್ಮಳ ಪ್ರೀತಿಗೆ ಮನಸೋತು ನೇತ್ರಮ್ಮ ಒಂದೆರಡು ಚಮಚ ಗಂಜಿ ಕುಡಿದಳು. ಉಳಿದ ದಿನಗಳಿಗಿಂತ ಇಂದು ನೇತ್ರಮ್ಮಳ ಪರಿಸ್ಥಿತಿ ತುಂಬಾ ಕೆಟ್ಟಿದೆ ಅನ್ನುವ ಅನುಭವ ಬಸಮ್ಮಳಿಗೆ ಆಯಿತು. ನಾಳೆಯ ಸೂರ್ಯನನ್ನ ನೋಡುತ್ತಾಳೋ ಇಲ್ಲವೋ ಅಂತ ಬಸಮ್ಮ ತನ್ನ ಅನುಭವದ ಕಣ್ಣುಗಳಿಂದ ಅರಿತುಕೊಂಡಳು. ಅದಕ್ಕಾಗಿ ಅವಳು ನೇತ್ರಮ್ಮಳ ದೊಡ್ಡ ಮಗನಿಗೆ, ಸಾಹೇಬ್ರೆ, ನರ್ಸಳು ಬಂದಿಲ್ಲ, ಆದುದರಿಂದ ನಾನು ಈ ರಾತ್ರಿ ಇಲ್ಲಿಯೇ ಉಳಿಯುತ್ತೇನೆ ಅಂತ ಹೇಳಿದಾಗ ಮಕ್ಕಳು ಹಾಗೂ ಸೊಸೆಯರಿಗೆ ಖುಷಿಯಾಯಿತು. ಆ ರಾತ್ರಿ ಬಸಮ್ಮಳು ನೇತ್ರಮ್ಮಳ ಕೋಣೆಯಲ್ಲಿಯೇ ಮಲಗಿದಳು. ಬಸಮ್ಮ ಇರುವುದರಿಂದ ನೇತ್ರಮ್ಮಳು ಕೂಡ ನೆಮ್ಮದಿಯಿಂದ ಮಲಗಿದಳು. ಮುಂಜಾನೆ ನೇತ್ರಮ್ಮ ಕೆಮ್ಮುವುದನ್ನ ಕೇಳಿ ಬಸಮ್ಮಳಿಗೆ ಎಚ್ಚರವಾಯಿತು. ನೇತ್ರಮ್ಮಳ ಉಸಿರಾಟದ ತೊಂದರೆಯನ್ನ ನೋಡಿ ಬಸಮ್ಮ ಬೆಚ್ಚಿ ಬಿದ್ದಳು. ಓಡೋಡಿ ಹೋಗಿ ಮಗ ಸೊಸೆಯರ ಬಾಗಿಲನ್ನ ಬಡಿದು ಅವರಿಗೆ ಸುದ್ದಿ ತಿಳಿಸಿ ಬಂದು ನೇತ್ರಮ್ಮಳ ತಲೆಯನ್ನ ತನ್ನ ಮಡಿಲಲ್ಲಿ ಇಟ್ಟುಕೊಂಡಳು. ಜೋರಾದ ಉಸಿರನ್ನ ಎಳೆದುಕೊಳ್ಳುತ್ತಾ ನೇತ್ರಮ್ಮ ತನ್ನ ಅರೆಗಣ್ಣಿನಿಂದ ಮಕ್ಕಳು ಸೊಸೆಯರನ್ನ ನೋಡಿದಳು ಮತ್ತು ಅವಳ ದೃಷ್ಟಿಯು ಬಸಮ್ಮಳ ಮುಖದ ಮೇಲೆ ಹೋಗಿ ನಿಂತಿತು. ಅವಳ ಬಾಯಿ ಏನೋ ಹೇಳಲು ತೆರೆಯಲು ಪ್ರಯತ್ನಿಸುತ್ತಿತ್ತು ಮತ್ತು ಅದೇ ಕ್ಷಣದಲ್ಲಿ ಅವಳ ಪ್ರಾಣ ಪಕ್ಷಿ ಹಾರಿ ಹೋಯಿತು. ಬಸಮ್ಮಳ ಅಳುವ ಧ್ವನಿ ಆ ಬಂಗಲೆಯಿಂದ ಹೊರಗೆ ಸಹ ಕೇಳುತ್ತಿತ್ತು. ಅದೇ ಸಂಜೆ ನೇತ್ರಮ್ಮಳ ಅಂತಿಮ ಯಾತ್ರೆ ಸಿದ್ಧತೆ ನಡೆಯಿತು. ಎಲ್ಲ ಸಂಬಂಧಿಕರು ಬಂದರು. ಮಗ ಸೊಸೆಯರು ರಜೆ ಹಾಕಿ ಎಲ್ಲ ಔಪಚಾರಿಕತೆಯನ್ನ ನಿಭಾಯಿಸಿದರು. ರಾತ್ರಿ ಬಸಮ್ಮ ಮನೆಗೆ ಹೊರಟು ನಿಂತಾಗ ಇಬ್ಬರು ಸೊಸೆಯರು ಬಂದು ಅವಳು ಮಾಡಿದ ಕೆಲಸಕ್ಕೆ ಅವಳ ಕೈಗೆ ಹಣವನ್ನ ಇಟ್ಟರು. ಇದೇನು ಅಂತ ಬಸಮ್ಮ ಕೇಳಿದಾಗ ಅವರು, ನೀನು ಮಾಡಿದ ಕೆಲಸದ ಹಣ, ಅತ್ತೆಯವರು ನಿನ್ನನ್ನ ಬಹಳ ಹಚ್ಚಿಕೊಂಡಿದ್ದರು, ಅದಕ್ಕಾಗಿ ಸ್ವಲ್ಪ ಹೆಚ್ಚಿಗೆನೆ ಕೊಟ್ಟಿದ್ದೇವೆ ಅಂತ ಹೇಳಿದರು. ಅಮ್ಮವ್ರೆ ಅಂತ ಬಸಮ್ಮ ತನ್ನ ಕಠೋರ ಧ್ವನಿಯಲ್ಲಿ ಹೇಳುತ್ತಾ, ದೊಡ್ಡ ಅಮ್ಮವರು ನನಗೆ ಅನ್ನದಾತ ಆಗಿದ್ದರು. ತಮ್ಮ ಜೀವನದುದ್ದಕ್ಕೂ ನನಗೆ ಬಹಳ ಕೊಟ್ಟಿದ್ದಾರೆ. ನಾನು ಅವರ ಪ್ರೀತಿಯ ಋಣವನ್ನ ಯಾವತ್ತಿಗೂ ತೀರಿಸಲು ಸಾಧ್ಯವಿಲ್ಲ. ಅವರಿಗಾಗಿ ನಾನು ಮಾಡಿದ ಕೆಲಸಕ್ಕೆ ನನಗೇನು ಬೇಡ, ಅವರ ಆಶೀರ್ವಾದ ನನಗೆ ಸಿಕ್ಕಿತು. ಕೊನೆಯ ಕ್ಷಣದಲ್ಲಿ ಅವರ ಬಾಯಿಗೆ ನೀರು ಬಿಡಲು ನನಗೆ ಅವಕಾಶ ಸಿಕ್ಕಿತು, ಅದೇ ಸಾಕು ನನಗೆ. ಈ ಹಣವನ್ನು ನೀವೇ ಸುರಕ್ಷಿತವಾಗಿ ಇಟ್ಟುಕೊಳ್ಳಿ ಯಾವಾಗ ನೀವು ಈ ಹಾಸಿಗೆಯಲ್ಲಿ ಬಿದ್ದಿರುತ್ತೀರೋ ಆಗ ನಿಮ್ಮ ಸೇವೆ ಮಾಡುವ ಆಯಾಳಿಗೆ ಕೊಡಲು ಬರುತ್ತದೆ ಅಂತ ಹೇಳಿ ಸಿಟ್ಟಿನಿಂದ ಅಲ್ಲಿಂದ ಹೊರಟು ಹೋದಳು. ಒಬ್ಬ ಅವಿದ್ಯಾವಂತ ಮತ್ತು ಸಾಧಾರಣ ಮನೆಯ ಕೆಲಸದವಳ ಮಾತನ್ನು ಅಳಿದು ತೂಗುತ್ತಾ ನಾಲ್ಕು ಜನ ಸಂಸ್ಕೃತರು ಮತ್ತು ಸಭ್ಯ ಸಮಾಜದ ನಾಗರಿಕರು ಆಗಿದ್ದ ಮಕ್ಕಳು ಮತ್ತು ಸೊಸೆಯಂದಿರರು ಒಬ್ಬರಿಗೊಬ್ಬರು ಮುಖ ನೋಡುತ್ತಾ ನಿಂತರು.